ನಮಸ್ಕಾರ ಎಲ್ಲರಿಗೂ, welcome back to my channel. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ನಾನು ರೊಟ್ಟಿ, ಸಪ್ಪನ ಬೇಳೆ ಸಾರು, ಅನ್ನ ಮತ್ತು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮತ್ತು ಸ್ವಲ್ಪ ನಿನ್ನೆದು ಅಲಸಂದಿ ಕಾಳು ಸಬ್ಬಸ್ಗೆ ಹಾಕಿ ಪಲ್ಯ ಮಾಡಿದೆ. ಸೊ ಅದು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಇದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ ಅಂದರೆ ರೊಟ್ಟಿನೇ ಅಲ್ಲ. ಸೊ ನಮ್ಮ ಮನೆಯವ್ರಿಗೆ ಮತ್ತು ನನಗೆ ರೊಟ್ಟಿ ಭಾಳ ಇಷ್ಟ ಆಗ್ತವೆ, ಹೀಗಾಗಿ ರೊಟ್ಟಿ ಮಾಡಿದ್ದೆ ಮಧ್ಯಾಹ್ನ. ಮಕ್ಕಳಿಬ್ಬರು ರೊಟ್ಟಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಂಗಿಲ್ಲ. ಧೀರಜು ಯಾವಾಗಾದರೂ ತಿಂದರು, ಸಿದ್ದು ಅಂತೂ ಇನ್ನೂ ಅವನಿಗೆ ರೂಢಿ ಮಾಡ್ಕೊಂಡಿಲ್ಲ ಮತ್ತು ತಿನ್ನಂಗೂ ಇಲ್ಲ ಅವನು ರೊಟ್ಟಿ. ಸೊ ಹೀಗಾಗಿ ಅವರಿಗೆ ಸ್ವಲ್ಪ ಚಪಾತಿ ಇಟ್ಟು ಕಲಿಸ್ಕೊಟ್ಟಿದ್ದೆ. ಇನ್ನು ಹಲಸಂದಿ ಕಾಳು ನಿನ್ನೆ ಮಾ ರಾತ್ರಿ ಮಾಡಿದ್ದಿತ್ತಲ್ಲ, ಮಕ್ಕಳು ಬೇಡ ಅಂತಂದು ಹೇಳಿದರು. ಮತ್ತು ಸೊಪ್ಪಿನ ಪಲ್ಯ ಸಿದ್ದು ಈ ಉಳ್ಳಾಗಡ್ಡಿ ಸೊಪ್ಪು ಅಂತ ಹೇಳ್ತೀವಲ್ಲ ನಾವು, ಅದನ್ನು ಸ್ವಲ್ಪ ಇಷ್ಟಪಡೋಂಗಿಲ್ಲ ಅವನು. ಸೊ ಅವನಿಗೋಸ್ಕರ ಜಾಮು ಮತ್ತು ಚಪಾತಿಗೆ ರೋಲ್ ಮಾಡಿ ಜಾಮ್ ಹಚ್ಚಿ ರೋಲ್ ಮಾಡಿ ಕೊಡಕತ್ತಿದ್ದೆ. ಹಾಗೆ ನನಗೂ ಒಂದು ಮಾಡು ಮಮ್ಮಿ ಅಂತ ಹೇಳಿದ ಧೀರಜು. ಸೊ ಅವನಿಗೂ ಒಂದು ಮಿಕ್ಸ್ ಫ್ರೂಟ್ದು ಜಾಮನ್ನು ಹಚ್ಚಿ ನಾನು ಇಬ್ರಿಗೂ ಲೋ ರೋಲ್ ಮಾಡಿ ಕೊಡಕತ್ತಿದ್ದೆ. ಕೆಲವೊಂದು ಸತಿ ಮಕ್ಕಳು ಎಲ್ಲ ಥರದ ಪಲ್ಯಗಳನ್ನು ಮತ್ತು ಎಲ್ಲ ಥರದ ಗ್ರೇವಿಗಳನ್ನು ಇಷ್ಟಪಡೋಂಗಿಲ್ಲ. ಆ ಟೈಮ್ನೊಳಗೆ ಈ ರೀತಿ ಜಾಮು ಮತ್ತು ಚಟ್ನಿ ಪುಡಿ ಏನಾದರೂ ಇದ್ದರೆ ಯೂಸ್ ಆಗ್ತತಿ. ಮತ್ತು ನಾವು ಚಪಾತಿಗೆ ಆರಾಮಾಗಿ ಹಚ್ಚಿ ರೋಲ್ ಮಾಡಿ ಕೊಡ್ಬೋ ಕೊಡ್ಬೋದು ಮಕ್ಕಳಿಗೆ. ಮತ್ತು ಆರಾಮಾಗಿ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸಿದ್ದು ಸ್ವಲ್ಪ ಅನ್ನ ಇಷ್ಟಪಡೋದು ಕಡಿಮೆ ಅವನು, ಹೀಗಾಗಿ ಅವನಿಗೆ ತಿಳಿಸಿ ಹೇಳಿ ನಾನು ಅನ್ನ ಸ್ವಲ್ಪ ಮತ್ತು ಸಪ್ಪೆಬೇಳೆ ಸಾರು ಬಡಿಸಿ ಕೊಟ್ಟೆ. ಬಿಸಿ ಬಿಸಿ ಅನ್ನ ಇದೆ, ಸ್ವಲ್ಪ ಊಟ ಮಾಡ್ತಾನೆ. ಬಟ್ ಕೆಲವೊಂದು ಸತಿ ಈ ಪರೋಟ ಮತ್ತು ಚಪಾತಿ ಅವನಿಗೆ ಭಾಳ ಲೈಕ್ ಆಗ್ತಾವಲ್ಲ, ತಿಂದ್ಬಿಟ್ನಂದ್ರೆ ಒಂದೊಂದು ಸತಿ ಹೊಟ್ಟೆ ತುಂಬ ತಿಂದರೆ ಅನ್ನ ಬೇಡನಂತ ಹೇಳ್ಬಿಡ್ತಾನೆ. ಅಷ್ಟ್ರೊಳಗೆ ಧೀರಜು ಎಲ್ಲ ರೀತಿಯ ಪಲ್ಯಗಳನ್ನ ಇವಾಗ ತಿಂತಾನೆ. ಅವ್ರದ್ದಿಬ್ಬರದು ಊಟ ಅಂದಮೇಲೆ ನಾನು ನಮ್ಮ ಮನೆಯವರು ಸ್ವಲ್ಪ ಮಾತಾಡ್ಕೊತ ಊಟ ಮಾಡ್ತಾಯಿದ್ವಿ. ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ಚಟ್ನಿ ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಪದ್ಧತಿಯಲ್ಲಿ ನಮ್ಮದು ಊಟ ಮಸ್ತಾಗಿ ನಡೆದಿತ್ತು ನೋಡಿರಿ. ಹಂಗೆ ನಮ್ಮ ಮನೆಯವ್ರದ್ದು ಒಂದು ವಾರದಿಂದ ಹಲ್ಲಿನ ಟ್ರೀಟ್ಮೆಂಟ್ ನಡೆದಿತ್ತು. ಅವತ್ತು ಅವರು ಇವತ್ತು ಹಲ್ಲಿನ ಒಂದು ರೂಟ್ ಕೆನಲ್ ಮಾಡಿಸ್ಕೊಂಬಂದಿದ್ರು. ಸೊ ಅವರಿಗೆ ಸ್ವಲ್ಪ ಮೆತ್ತಗೆ ರೊಟ್ಟಿ ಮತ್ತು ಒಂದು ಮೂರು ನಾಲ್ಕು ತಾಸು ಟೈಮ್ ಕೊಟ್ಟಿದ್ರು ಅವ್ರಿಗೆ, ಏನೂ ತಿನ್ನಬಾರ್ದು ಅಂತ ಹೇಳಿದ್ರಂತ. ಸೊ ಹೀಗಾಗಿ ಅವ್ರಿಗೆ ಸ್ವಲ್ಪ ಮೆತ್ತನ ರೊಟ್ಟಿ ಅದು ಮಾಡಿಕೊಟ್ಟೆ. ಊಟ ಆಯಿತು ಇಬ್ಬರದು. ಇನ್ನು ಸಾಯಂಕಾಲಕ್ಕೆ ಅಂತ ಹೇಳಿ ನಾನು <clears throat> ಮತ್ತು ಸಾಯಂಕಾಲ ನಾನು ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಮಧ್ಯಾಹ್ನ ಎಲ್ಲ ಕ್ಲೀನಿಂಗ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ವಿಡಿಯೋ ಎಡಿಟಿಂಗು ಇರ್ತೈತಲ್ಲ ರೀ, ಇದೆಲ್ಲ ಮುಗಿಸ್ಕೊಂಡು ಇನ್ನು ಸಾಯಂಕಾಲ ಇವತ್ತು ಅಡುಗೆ ಅಂದರೆ, ಯಾಕಂದರೆ ಧೀರಜನು ಬಂದಿದ್ನಲ್ಲ, ಇನ್ನೊಂದು ಎರಡು ಮೂರು ದಿನದಾಗ ಅವನು ಹೋಗ್ತಾನೆ. ಸೊ ಎಗ್ ಕರಿ ಮಾಡಮ್ಮ ಅಂತಂದು ಹೇಳಿದ ಅವನು. ಸೊ ಹೀಗಾಗಿ ಅದಕ್ಕೆ ಮಗಜ್ ಅಂತ ಹೇಳ್ತೀವಲ್ಲ, ಮಗಜು ಇರಲಿಲ್ಲ. ಸೊ ನಾನು ಮಗಜ್ ಇಲ್ಲ ಅಂತಂದಾಗ ಗೋಡಂಬಿ, ಬಾದಾಮಿ ಮತ್ತು ಎಳ್ಳು ಹಾಕಿ ಸ್ವಲ್ಪ ಒಂದು ಕುದಿ ಕುದಿಸ್ಕೊಂಡು, ನಾವು ಈ ಗೋಡಂಬಿ ಬೇಗ ಸಿಪ್ಪಿ ತೆಗಿಬೇಕು ಅಂತಂದ್ರೆ ಬಿಸಿನೀರಲ್ಲಿ ಒಂದು ಕುದಿ ಕುದಿಸ್ಕೊಂಡು ಸಿಪ್ಪಿ ತಕ್ಕೊಂಡ್ರೆ ಈಸಿಯಾಗಿ ಬರ್ತೈತಿ. ಇವತ್ತು ನಾನು ಡಿಫ್ರೆಂಟಾಗಿ ಗ್ರೇವಿ ಮಾಡಾಕತ್ತೀನಿ ಅಂತ ಹೇಳಿದ್ನಲ್ಲ. ಸೊ ಈರುಳ್ಳಿ ಮತ್ತು ಟೊಮೆಟೊನ ನಾನು ಹುರಿಯೋದು ಬದಲು ಕುದಿಸ್ಕೊಂಡು ತಗೊಂಡಿನಿ. ಒಂದು ಕುದಿಯನ್ನು, ಒಂದೆರಡು ಕುದಿಯನ್ನು ಕುದಿಸ್ಕೊಂಡು ತಕ್ಕೊಂಡಿನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಗ್ರೇವಿ. ಫುಲ್ ರೆಸ್ಟೋರೆಂಟ್ನೊಳಗೆ ಏನು ಟೇಸ್ಟ್ ಇರುತ್ತಲ್ಲ, ಅದೇ ಟೇಸ್ಟ್ ನಾವು ಮನೆಯಲ್ಲಿ ಮಾಡ್ಬೋದು. ಸೊ ಸಿಂಪಲ್ಲಾಗಿ ನಾನು ಸೆ ಶೇರ್ ಮಾಡ್ಕೊಳಕತ್ತೀನಿ. ಒಂದು ಎರಡು ಮೂರು ಎರಡರಿಂದ ಮೂರು ಈರುಳ್ಳಿ ಮತ್ತು ಒಂದು ಮೂರು ಟೊಮೆಟೊ ಮತ್ತು ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ ಮತ್ತು ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಳ್ಳು, ಇಷ್ಟು ನಾನು ಹಾಕ್ಕೊಂಡಿನಿ. ಒಂದೊಂದು ಕುದಿ ಕುದಿಸ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ, ಇನ್ನು ಮಸಾಲೆ ಅಂತ ನಾನು ಏನೂ ಹಾಕಿಲ್ಲ. ಸೊ ಇಷ್ಟನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡು ಇದಾದಮೇಲೆ ಒಗ್ಗರಣೆಗಂತ ಸ್ವಲ್ಪ ಎಣ್ಣೆ ಇದಕ್ಕೆ ನಾನು ಜಾಸ್ತಿ ಹಾಕ್ಕೊಳ್ತೀನಿ. ನೀವು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ರಿ, ಜಾಸ್ತಿ ಎಣ್ಣೆ ಇದ್ದರೆ ಚೆನ್ನಾಗಿ ಆಗ್ತೈತಿ ಗ್ರೇವಿ. ಸೊ ಸುಮಾರು ಒಂದು ನಾನು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ, ಯಾಕಂದರೆ ಎಣ್ಣೆ ಸ್ವಲ್ಪ ಇದ್ದರೆ ಈ ಗ್ರೇವಿ ಚೆನ್ನಾಗಿ ಆಗ್ತೈತಿ. ಇನ್ನು ಬೇಕಂದ್ರೆ ನೀವು ಫ್ರೆಶ್ ಕ್ರೀಮನ್ನು ಯೂಸ್ ಮಾಡ್ಬೋದು. ಸೊ ನಾನಿಲ್ಲೇ ಹಾಕಾಕತ್ತಿಲ್ಲ. ಸೊ ಎಣ್ಣೆ ಕಾದ್ಮೇಲೆ ನಿಮ್ಗೆ ಉದ್ದುದ್ದಕ್ಕೆ ಬೇಕಂದ್ರೆ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ರಿ, ಇಲ್ಲ ಸಣ್ಣಕ್ಕೆ ಬೇಕಂದ್ರೆ ಸಣ್ಣಕ್ಕೆ ಬೇಕಂದ್ರೆ ಅದನ್ನೂ ಕಟ್ ಮಾಡಿ ಹಾಕ್ಕೊಳ್ರಿ. ಸೊ ಈರು ಇಲ್ಲಿ ನಾನು ಒಗ್ಗರಣೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಮತ್ತು ಇದಕ್ಕೆ ಒಣ ಮಸಾಲೆ ಅಂತಂದ್ರೆ ನಾನು ಒಂದು ಸ್ವಲ್ಪ ಚಕ್ಕೆ ಮತ್ತು ಒಂದು ಸ್ವಲ್ಪ ಲವಂಗ ಮತ್ತು ಮೆಣಸು ಮತ್ತು ಒಂದು ಏಲಕ್ಕಿ, ನಿಮಗೆ ಬೇಕು ಅಂದ್ರೆ ಪಲಾವ್ ಎಲೆ ಇರುತ್ತಲ್ಲ ಅದನ್ನ ಸ್ವಲ್ಪ ಹಾಕ್ಕೋಬೋದು. ಇನ್ನು ಕೆಲವೊಬ್ಬರು ಇಷ್ಟು ಈ ಒಣ ಮಸಾಲೆ ಏನು ಹಾಕ್ತೀವಲ್ಲ ಅವನ್ನ ಇಷ್ಟಪಡೋಂಗಿಲ್ಲ. ಬೇಡ ಅಂದರೆ ನೀವು ಗ್ರೇವಿ ಎಲ್ಲ ಕುದ್ಮೇಲೆ ನೀವು ಸೈಡ್ಗೆ ತೆಗೆದಿಡ್ಬೋದು. ಹಾಗೆ ಊಟ ಮಾಡೋಕ್ಕೂ ಈಸಿ ಆಗ್ತೈತಿ. ಮತ್ತು ಮಕ್ಳಿಗೂ ಅಷ್ಟೇ, ಬೇಡ ಅಂದ್ರೆ ಅವರು ಎತ್ತಿಡೋಕ್ಕೂ ಅನುಕೂಲ ಆಗ್ತೈತಿ. ಸೊ ಹೀಗಾಗಿ ಒಣ ಮಸಾಲೆ ಹಾಕೋದ್ರಿಂದ ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟಪಡೋರು ತಿಂತಾರೆ ಗ್ರೇವಿ ಒಳಗೆ, ಕೆಲವೊಬ್ಬರು ಇಷ್ಟಪಡೋಂಗಿಲ್ಲ. ಸೊ ಹಾಗೂ ಮಾಡ್ಕೋಬೋದು. ಇವೆಲ್ಲ ಫ್ರೈ ಆದಮೇಲೆ ನಾವು ಈರುಳ್ಳಿ ಏನು ಕಟ್ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ ಎಲ್ಲ ಹಾಕ್ಕೊಳಕತ್ತೀನಿ. ಈರುಳ್ಳಿ ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಗೆ. ಇದು ಆದಮೇಲೆ ನಾನು ಇನ್ನು ಈ ಡ್ರೈ ಮಸಾಲ ಏನೈತಲ್ಲ, ಡ್ರೈ ಮಸಾಲದೊಳಗೆ ನಾನು ರುಬ್ಬದ ಒಳಗೂ ಏನೂ ಹಾಕ್ಕೊಂಡಿಲ್ಲ. ಸೊ ಇಲ್ಲಿ ನಾನು ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಅರ್ಶಿಣ ಪುಡಿ ಮತ್ತು ಯಾವುದಾದ್ರೂ ಗರಂ ಮಸಾಲ ಇದ್ದರೆ ಅದನ್ನು ಹಾಕ್ಕೋಬೋದು. ಇಲ್ಲ ಇಲ್ಲ ಅಂದರೆ ನಿಮಗೆ ಯಾವ್ದು ಇಷ್ಟನೋ ಆ ಗರಂ ಮಸಾಲ ಹಾಕ್ಕೊಂಡ್ರು ನಡಿತೈತಿ. ನಾನಿಲ್ಲಿ ಧನಿಯಾ ಪುಡಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಪನ್ನೀರ್ ಗರಂ ಮಸಾಲ ಇರ್ತೈತಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಅದು ಒಳ್ಳೆ ಟೇಸ್ಟೂ ಕೊಡ್ತೈತಿ ಮತ್ತು ರಿಚ್ ಗ್ರೇವಿನೂ ಅನ್ನಿಸ್ತೈತಿ. ಸೊ ರೆಸ್ಟೋರೆಂಟ್ ಸ್ಟೈಲ್ ನಮ್ಗೆ ಮನೆ ಒಳಗನ ಟೇಸ್ಟ್ ಸಿಗ್ತೈತಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಯಾವ್ದು ನೋಡಿ ಬೇಕೋ ನೋಡಿಕೊಂಡು ನೀವು ಹಾಕ್ಕೊಳ್ರಿ. ಇದಾದಮೇಲೆ ನಮಗೆ ಇನ್ನು ಗ್ರೇವಿ ಎಷ್ಟು ಬೇಕೋ ನೋಡಿಕೊಂಡು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಇಲ್ಲಿ ಸೈಡ್ಗೆ ಬಿಸಿನೀರು ಏನೂ ಕಾಯಕ್ಕೆ ಇಟ್ಕೊಂಡಿಲ್ಲ ರೀ. ಜಾಸ್ತಿ ಗ್ರೇವಿ ಮಾಡೋದಿದ್ರೆ ಬಿಸಿನೀರು ಸೈಡಿಗೆ ನಾವು ಕಾಸಿಟ್ಕೊಂಡು ಹಾಕಿದ್ರೆ ಗ್ರೇವಿ ಚೆನ್ನಾಗಿ ಆಗ್ತೈತಿ. ನಾನು ಇವಾಗ ಸ್ವಲ್ಪ ಮಿಕ್ಸಿ ಏನು ಮಿಕ್ಸಿ ಜಾರ್ನೊಳಗೇನು ಹತ್ಕೊಂಡಿರ್ತೈತಲ್ಲ, ಸೊ ಅದನ್ನಷ್ಟೇ ನಾನು ತೊಳೆದು ಹಾಕ್ಕೊಂಡು ಗ್ರೇವಿಯನ್ನು ಅಡ್ಜಸ್ಟ್ ಮಾಡ್ಕೊಳಕತ್ತೀನಿ. ಯಾಕೆ ನಾವು ಸ್ವಲ್ಪ ಮಾಡಕತ್ತೀನಿ, ನಾಲ್ಕು ಜನರಿಗೆ ಚಪಾತಿಗೆ ಮತ್ತು ಅನ್ನಕ್ಕಾದ್ರೆ ಸಾಕಾಗ್ತತಿ ಅಂಥೇಳಿ ಮಾಡಕತ್ತೀನಿ. ಇನ್ನು ನಮ್ಮ ಮನೆಯವ್ರಿಗೆ ಒಂದು ಮಧ್ಯಾಹ್ನದ ಮೂರು ರೊಟ್ಟಿ ಇತ್ತಲ್ಲ, ಸೊ ಅವ್ರಿಗೆ ರೊಟ್ಟಿ ಮೇಲೆ ಬಿಟ್ಟಿದ್ದೆ. ಸೊ ನಮ್ಮ ಮೂರು ಜನರಿಗೂ ನಾನು ಚಪಾತಿ ಹಿಟ್ಟು ಆಲ್ರೆಡಿ ನಾನು ಕಲಸಿ ಇಟ್ಟೀನಿ. ಇನ್ನು ಮನೆ ಒಳಗೆ ಎಗ್ ಒಂದು ಇರಲಿಲ್ಲ, ಸೊ ನಮ್ಮ ಮನೆಯವ್ರು ಎಗ್ ತರಕ್ಕೂ ಹೋಗಿದ್ರು ಅಂತ ಹೇಳಿದ್ನಲ್ಲ. ಸೊ ಅದು ತಂದ ಮೇಲೆ ಇನ್ನು ಸೈಡಿಗೆ ಕುದಿಸಿ ನಾನು ಗ್ರೇವಿ ಒಳಗೆ ಹಾಕ್ಕೋತೀನಿ. ಸೊ ಫೈನಲಾಗಿ ನೋಡಿರಿ ನಮ್ಮದು ಗ್ರೇವಿ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯಿತು. ಇನ್ನು ನಮಗೆ ಗ್ರೇವಿ ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ ನೋಡಿರಿ. ಇದನ್ನು ಒಂದು ಸೈಡು ನಾನು ಸ್ವಲ್ಪ ಕುದಿಯೋಕೆ ಬಿಟ್ಕೋತೀನಿ. ಇನ್ನೊಂದು ಸೈಡು ಅನ್ನ ಮತ್ತು ಚಪಾತಿ ಹಿಟ್ಟು ಆಲ್ರೆಡಿ ನಾನು ಕಲಸಿ ಇಟ್ಕೊಂಡಿದ್ದೆ. ಸೊ ಧೀರಜ್ಗೆ ಇವಾಗ ಅಲ್ಲಿ ಏಳು ಗಂಟೆಗೆ ಹಾಸ್ಟೆಲ್ ಒಳಗೆ ಊಟ ಮಾಡಿ ರೂಢಿ ಅಲ್ರಿ. ಸೊ ಹೀಗಾಗಿ ಅವನು ಏಳು ಏಳುವರೆಗೆನೆ ಊಟ ಕೊಡು ಮಮ್ಮಿ ಅಂತ ಶುರು ಮಾಡಿಬಿಡ್ತಾನೆ. ಸೊ ಹೀಗಾಗಿ ಅವನಿಗೋಸ್ಕರ ಸ್ವಲ್ಪ ನಾನೀಗ ಬೇಗನೆ ಮಾಡಿದೆ. ಮತ್ತು ಇನ್ನು ಚಪಾತಿನೂ ಮಾಡ್ಕೋಬೇಕು ಧೀರಜ್ಗೆ ಮತ್ತು ಸಿದ್ದುಗೂ. ಕ್ಲಾಸ್ ಅಂತೂ ಸಿದ್ದುಂದು ಮಧ್ಯಾಹ್ನ ಮುಗ್ದಿತ್ತು. ಸೊ ನನಗೆ ಸ್ವಲ್ಪ ಚೆಕ್ ಮಾಡೋದು ಉಳ್ಕೊಂಡೈತಿ, ಸ್ವಲ್ಪ ಆಟ ಆಡಿ ಬರ್ತೀನಿ ಅಂತ ಹೇಳಿ ಅವನು ಹೊರಗಡೆನೇ ಹೋಗಿದ್ದ. ಸೊ ನಮ್ಮ ಮನೆಯವರು ಇನ್ನೇನು ಬರ್ತಾರೆ ಅವರು ಎಂಟು ಎಂಟುವರೆಗೆ ಬಂದ್ರಂದ್ರೆ ಒಂದು ಸತಿಗೆ ಊಟ ಮಾಡೋಕೆ ಈಸಿ ಆಗ್ತದೆ ಅಂತ ಹೇಳಿ ನಾನು ಬೇಗನೆ ಮಾಡಿದ್ದೆ. ಯಾಕಂದ್ರೆ ನಾನು ಯೋಗ ಕ್ಲಾಸ್ಗೆ ಹೋಗಿ ಹೊಂಟಿದ್ದ ನಿಮ್ಮ ನಿಮ್ಮ ಜೊತೆಗೆ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಎಂಟು ಗಂಟೆ ಒಳಗೆ ಆದಷ್ಟು ಎಂಟೂವರೆ ಒಳಗೆ ನಮ್ದು ಎಲ್ಲರದು ಊಟ ಮುಗಿಸ್ಬೇಕು ಅಂತ ನಾನು ಪ್ರಯತ್ನ ಮಾಡಾಕತ್ತೀನಿ. ಸೊ ನಾನು ನಿಮಗೆ ಹೇಳಿದ್ನಲ್ಲ ಗರಂ ಮಸಾಲ, ಪನ್ನೀರ್ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಮಸ್ತಾಗಿ ಗ್ರೇವಿ ಕುದಿಸ್ಬಿಟ್ಟು ನಾವು ಸೈಡಿಗೆ ಮತ್ತು ಎಗ್ ಫ್ರೈ ಮಾಡಿಕೊಂಡು ಗ್ರೇವಿ ಒಳಗೆ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿ ನಮ್ಮದು ಎಗ್ ಗ್ರೇವಿ ಡಿಫ್ರೆಂಟಾಗಿರೋ ಒಂದು ಎಗ್ ಗ್ರೇವಿ ರೆಡಿ ಆಯಿತು. ಚಪಾತಿ ಮತ್ತು ಪರೋಟಕ್ಕಂತೂ ಒಳ್ಳೆ ಕಾಂಬಿನೇಷನ್. ಬಟ್ ನಮ್ಮ ಮನೆಯವ್ರಿಗೆ ಒಂದು ಮೂರು ರೊಟ್ಟಿ ಇದಾವು, ಅವನ್ನ ಬಿಟ್ಬಿಡ್ತೀನಿ. ಅದ್ರ ಮೇಲೆ ಅವರು ಊಟ ಮಾಡ್ತಾರೆ. ಇನ್ನು ಟೈಮ್ ಅಷ್ಟಾಗೈತಿ, ನೋಡೋಣ ಬರ್ರಿ.
ಆಗಲೇ ಆರು ಇಪ್ಪತ್ತಾಗೈತಿ, ಬೇಗ ಕತ್ಲಾಗ್ಬಿಡತ್ತೆ ಈಗ. ಸೊ ಗ್ರೇವಿನ ಕುದಿಯೋಕೆ ಇಟ್ಟೀನಿ. ಅಲ್ಲಿ ವಿಂಡೋದು ಏನಾರು ರಿಫ್ಲೆಕ್ಷನ್ ಬಂತಂದ್ರೆ ವಿಡಿಯೋ ಕ್ಲಿಯರ್ ಬರೋಂಗಿಲ್ಲ. ಸೊ ಇಲ್ಲಿ ಬಂದ್ರೆ ಕ್ಲಿಯರ್ ಬರ್ತದೆ.
ಚಳಿ ಹಂಗೆ ಶುರುವಾಗೈತಿ.
ಇನ್ನು ನಮ್ಮ ಮನೆಯವ್ರಿಗಾಗಲಿ ಮತ್ತು ನನ್ನ ಎರಡೂ ಮಕ್ಕಳಿಗೂ ಈ ಥರ ಡಿಫ್ರೆಂಟಾಗಿ ಗ್ರೇವಿ ಏನಾದರೂ ಮಾಡಿದೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮತ್ತು ಅವರೇನಾದರೂ ಇಷ್ಟಪಟ್ಟು ಕೇಳಿ ಕೇಳಿದಾಗ, ಬೇರೆದೇನಾದರೂ ಕೇಳಿದಾಗ ನಾನು ಮಾಡಿಕೊಡ್ತೀನಲ್ಲ, ಸೊ ಅದನ್ನೇ ಅವರು ತುಂಬ ಚೆನ್ನಾಗಾಗೈತೆ ಮಮ್ಮಿ, ಹಾಗಾಗೈತಿ ಹಿಂಗಾಗೈತಿ, ಭಾಳ ಟೇಸ್ಟ್ ಆಗೈತಿ ಅಂತ ಹೇಳ್ತಾರಲ್ಲ, ನಂಗೆ ಅವಾಗ ನಿಜ ಹೇಳ್ಬೇಕಂದ್ರೆ ಭಾಳ ಖುಷಿ ಆಗ್ತೈತಿ. ಸೊ ಫೈನಲಾಗಿ ನೋಡಿರಿ, ರಿಚ್ ಗ್ರೇವಿ ರೆಡಿ ಆಯಿತು. ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋದೊಂದು ಮರ್ತಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಹಾಕಿದೆ. ಇವಾಗ ನಾವು ಯಾವ ರೀತಿ ನಾವು ಅದನ್ನ ಸ್ವಲ್ಪ ಗ್ಯಾಸನ್ನು ಸಿಮ್ಮಾಗಿ ಇಟ್ಕೊಂಡು ನಾವು ಕುದಿಸ್ತೀವಲ್ಲ, ಅದು ನಾವು ಕುದ್ದಂಗೆ ನೋಡಿರಿ ಎಲ್ಲ ಎಣ್ಣೆ ಬಿಟ್ಕೋತತಿ. ಆವಾಗ ನಾವು ಎಗ್ಗನ್ನು ಫ್ರೈ ಮಾಡಿದ್ದು ಎಗ್ಗನ್ನು ಹಾಕ್ಕೋಬೇಕು. ಇನ್ನೂ ತಂದಿಲ್ಲ, ಎಗ್ ತಂದಮೇಲೆ ಹಾಕ್ತೀನಿ. ಸೊ ಫುಲ್ ನನ್ನ ಗ್ರೇವಿ ಅಂತೂ ರೆಡಿ ಆಯ್ತು. ಇವಾಗ ನಮ್ಮ ಮನೆಯವರು ಹೊರಗಡೆ ಇದ್ರಲ್ಲ, ಸೊ ಅವರಿಗೆ ನಾನು ಹೇಳಿದ್ದೆ ಎಗ್ ಖಾಲಿ ಆಗ್ಯಾವು, ಬರೋ ಮುಂದೆ ನೀವು ತೊಗೊಂಡು ಬರ್ರಿ ಅಂತ ಹೇಳಿದೆ. ಸೊ ಅವ್ರು ಬರೋ ಮುಂದೆ ತೊಗೊಂಡು ಬಂದರು. ನಾವು ಮೂರೇ ಜನ ಇರಲಿ, ನಾಲ್ಕೇ ಜನ ಇರಲಿ, ನಾನು ಫುಲ್ ಒಂದು ಟ್ರೇನ ಎಗ್ ನಮ್ಮ ಮನೆಯೊಳಗೆ ತೊಗೊಂಬರ್ತಾರೆ ನಮ್ಮ ಮನೆಯವರು. ಯಾವಾಗ ತೊಗೊಂಬಂದರು ನಾವು ಒಂದು ಟ್ರೇಗೆ ಎಷ್ಟು ಕೂಡ್ತಾವಲ್ಲ, ಎರಡೂವರೆ ಡಜನು ಏನು ಎರಡು ಡಜನು ಕೂಡ್ತಾವು. ಸೊ ಅಷ್ಟು ಅವನ್ನ ತೊಗೊಂಡು ಬಂದು ನಾವು ಇಟ್ಕೊಂಡಿರ್ತೀವಿ. ಸೊ ಹೀಗಾಗಿ ನಾನು ಅವನ್ನೆಲ್ಲ ತೊಗೊಂಬಂದ್ಮೇಲೆ ಟ್ರೇದೊಳಗೆ ಜೋಡಿಸ್ತಾ ಇದ್ದೆ. ಸೊ ಇವಾಗ ಚಳಿಗಾಲ ಅಂತೂ ಮಕ್ಕಳು ಇವಾಗ ಧೀರಜ್ ಯಾವಾಗಾದರೂ ಇನ್ನೂ ಒಂದು ವಾರ ಅಂತೂ ಇರ್ತಾನಲ್ಲ, ಸೊ ಹೀಗಾಗಿ ಬೇಕಾಗ್ತಾವೆ ಅಂಥೇಳಿ ನಮ್ಮ ಮನೆಯವರು ಫುಲ್ ಒಂದು ಟ್ರೇ ತೊಗೊಂಡ್ಬಿಡ್ತಾರೆ, ತೊಗೊಂಬಂದ್ಬಿಡ್ತಾರೆ. ಸೊ ಇವನ್ನ ನಾನೆಲ್ಲ ಈಗ ಜೋಡಿಸ್ಕೊಂಡು ಫ್ರಿಜ್ನಾಗ ಇಟ್ಕೋತೀನಿ. ಇನ್ನು ಅಡುಗೆ ಮನೆ ಅಡುಗೆ ಮನೆ ಕೆಲಸ, ಮನೆ ಕೆಲಸ ಅಂದ್ರೆ ನಂಗೆ ಭಾಳ ಇಷ್ಟ ಆಗ್ತೈತಿ ಮತ್ತು ಅದ್ರೊಳಗೆ ನನಗೆ ಖುಷಿನೂ ಸಿಗ್ತೈತಿ. ನಾನು ನನ್ನಷ್ಟಕ್ಕೆ ನಾನು ಎಂಜಾಯ್ನೂ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇನ್ನು ಅಡುಗೆ ಮನೆಗೆ ಬಂದೆ ಅಂದ್ರೆ ಅಡುಗೆ ಮನೆಗೆ ಏನಾದರೂ ಕೆಲಸ ಮಾಡೋ ಮುಂದೆ ನಮ್ಮಮ್ಮ ಹೇಳೋ ಒಂದು ಮಾತು ನಂಗೆ ಪದೇ ಪದೇ ನೆನಪು ಬರ್ತೈತಿ. ಸೊ ಅಡುಗೆ ಮನೆಗೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಕೆಲವೊಮ್ಮೆ ಅಡುಗೆ ಮಾಡೋಕೆ ಬೇಜಾರು ಮಾಡ್ಕೋತೀವಿ. ಸೊ ಆ ಬೇಜಾರು ಮಾಡ್ಕೊಂಡಾಗ ನಾವೇನಾದರೂ ಅಡುಗೆ ಮಾಡ್ತಿರ್ತೀವಲ್ಲ, ಅದು ರುಚಿ ಬರೋಂಗಿಲ್ಲ ಅಂತ ನಮ್ಮಮ್ಮ ಹೇಳೋರು. ಸೊ ನೀವು ಅಡುಗೆ ಮಾಡಬೇಕು ಅಂದಾಗ ಏನಿಲ್ಲ ಅಂದರೂ ಜಸ್ಟ್ ನೀವು ಉಪ್ಪು ಖಾರ ಹಾಕಿ ನೀವು ಮನಸ್ಸಿಂದ, ನೀವು ಒಳ್ಳೆ ಮನಸ್ಸಿಂದ ಅಡುಗೆ ಮಾಡಿದ್ರಿ ಅಂದ್ರೆ ಅದು ರುಚಿನೂ ಆಗ್ತೈತಿ ಮತ್ತು ಇನ್ನೊಬ್ಬರು ಅದರೊಳಗೆ ಖುಷಿನೂ ಪಡ್ತಾರೆ ಅಂತ ನಮ್ಮಮ್ಮ ಹೇಳೋ ಮಾತು ಯಾವಾಗಲೂ ನನ್ಗೆ ನೆನಪಾಗ್ತಿರ್ತೈತಿ. ಸೊ ಇವತ್ತಿನ ವ್ಲಾಗು ಇಷ್ಟಿತ್ತು. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank.